ಮಂಜು ಬಾಯ್ಲೆ. ಹಾವ ಮುಚ್ಚ ಬಾಯ್. ಆಕಿಗೆ ಎದಕ್ ಹಂಗಂದೆ? ನಿನ್ ಜೊತೆಗೆ ಆಡಕ್ ಬರಲ್ಲ ಹಂಗ ಹಿಂಗ ಬಾಯಿ ಬಂದಂಗ ಕಳಿಸ್ತಿ ಆಕಿಗೆ. ನಿನ್ನ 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 ಸಣ್ಣ ಹುಡುಗಂತ ಮಾಡಿದ್ದೆ ಬಿಡ ನಿನ್ನ ನಾನು. ಹಂಗೆಲ್ಲ ಅಂತಾರನ ಸಣ್ಣ ಮಕ್ಳ ಬಾಯಾಗ ಇಂಥ ಹೊಲಸು ಬುದ್ಧಿ ಬರ್ತತನ? ಇಂಥ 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 ಮಾತು ಬರ್ತಾವನ ಸಣ್ಣ ಮಕ್ಳ ಬಾಯಾಗ? ಅಯ್ಯ, ಆ ಹುಡುಗಿಗೆ ಎದಕ್ ಹೊಡಿತಿ ಬಿಡ ಪಾಪ. ಅಯ್ಯ, ನಿನ್ನ ಕೈ ಸೇದ್ಲಿ, ಆ ಹುಡುಗಿಗೆ ಎದಕ್ ಹೊಡಿತೀಯ? ನಿನ್ನ ಬೆಂಕಿ ಹತ್ತಾಕತ್ತಾಗ. ಅಯ್ಯೋ ದೇವ್ರೆ, ಏನು ಖುಷಿನ ಕೊಂದ ಇಡ್ತಾಳ ಏನ ಯವ್ವ ಈಕೆ, ಖುಷಿನ ಕೊಂದ ಒಗಿತಾಳ ಕಾಣ್ತತಿ. ಆ ಹುಡುಗನ ಎದಕ್ ಹೊಡಿತೀಯ ನನ್ನ ಮೊಮ್ಮಗನ್ನ? ಬಾರಯಪ್ಪ ಮಂಜು, ಬಾಯ್ಲ್ ಬಾರಪ್ಪ ನೀನು. ಆಕಿ ಸರಿ ಇಲ್ಲಕಿ ನಿಮ್ಮವ್ವ, ಬರಬರಿ ಇಲ್ಲಕಿ. ಆಕಿ ಮಾತು ಕೇಳಬಾರ್ದು. ಅಮ್ಮ, ಇಷ್ಟು ದಿನ ಏನಾದ್ರೂ ನಾನು ಸುಮ್ಮನಿರ್ತಿದ್ದೆ, ಹೋಗ್ಲಿ ಬಿಡ, ನಿಮ್ಗೆ ಏನ ನೀವು ನಿಂಗೆ ಮಾಡ್ಕೊಂತಿರೋದ ನಿಮ್ಮ ಬುದ್ಧಿ ಅಂತ ನಾನು ಸುಮ್ಮನಿರ್ತಿದ್ದೆ. ನನ್ನ ಮಗಗಿಂತ ಬುದ್ಧಿ ಎಲ್ಲ ಕಲಿಸ್ಬೇಡ್ರಿ. ನನ್ನ ಮಗಗೆ ನಾ ಅಂತ ಬುದ್ಧಿ ಕಲ್ಸಿಲ್ಲ. ಇನ್ನು ಯಾವ ಕಾಲದಾಗ ಅದಿರಮ್ಮ ನೀವು? ಹಾ, ಅಯ್ಯೋ ದೇವ್ರೆ, ಇನ್ನು ಮುಟ್ಟಿಸ್ಕೋಬಾರ್ದು, ಮಾಡಬಾರ್ದು, ಜಗ್ಲಿ ಕಟ್ಟಿ ಹತ್ಬಾರ್ದು, ಇವೆಲ್ಲ ಅನ್ಬಾರ್ದಮ್ಮ. ಅವ್ರ ಮೈಯಾಗ ಅರಿಯೋದು ಅದ ಕೆಂಪು ರಕ್ತಾನ, ನಮ್ಮ ಮೈಯಾಗ ಅರಿಯೋದು ಅದ ರಕ್ತಾನ. ಅವ್ರು ನೋವಾದ್ರು ಅವ್ವ ಅಂತಾರ, ನಾವು ನೋವಾದ್ರು ಅವ್ವನ ಅನ್ನೋದು. ಏನ್ ಮುಟ್ಟಿಸ್ಕೊಳ್ಳೋದ್ರಿಂದ ಏನ್ ಆಕೈತಿ? ದಯವಿಟ್ಟು ಹಂಗೆಲ್ಲ ಮಾತಾಡ್ಬೇಡ್ರಿ, ಹಂಗೆಲ್ಲ ಹೇಳ್ಕೊಡ್ಬಾರ್ದು ಮಕ್ಕಳಿಗೆ. ಎಲ್ಲಾರು ಸಮಾನ್ರೆ, ಎಲ್ಲಾರು ಒಂದೇ. ಅಯ್ಯೋ ದೇವ್ರಿ, ಅಲ್ಲ ಆಕಿ ನಮ್ಮವ್ವ ಏನ? ಹಾ, ಆಕಿ ಹಂಗ ಈಗ ನೀನು ಹಿಂಗ ಮಾತಾಡದ? ನೀನ ತೀರ ಏನ ಇತಿಮಿತಿ ಐತೆ ಇಲ್ಲ? ದೊಡ್ಡೋರ್ ಸಣ್ಣವ್ರ ಅನ್ನೋದಕ್ಕೇನ ಕಿಮ್ಮತ್ ಐತೆ ಇಲ್ಲ? ಅಯ್ಯೋ ದೇವ್ರೆ, ಬಾಳ ಕಲ್ತಿ ಬಿಡವ ಮಾತಾಡೋದು. ಅತ್ತಿ, ನೀ ಹಿಂಗಿರೋದಕ್ಕ ಏನ ನಿನ್ ಮನಿಗ್ ಬರದ ಬಿಟ್ಟೇವ್ ನಾವು. ನಿನ್ ಮಾತು ಆಡ್ಸಕ್ ಹೋಗಿದ್ದಿಲ್ಲ, ಏನ ಇಲ್ಲೇ ಇದ್ರಿಗೆ ಕಂಡೆ ಅಂತ ಮಾತಾಡ್ಸಿದ್ದೆ. ಮತ್ತು ಆ ಬುದ್ಧಿ ಹತ್ರ ಬಿಡಾಕ ಹೋಗ್ಬಿಡತ್ತಿ ನೀನು, ಹಂಗ ಮುಂದುವರ್ಸ್ಕೊಂಡ್ ಬಾತಿ. ಅಯ್ಯ, ನಿನ್ ಮಾತು ತಗೊಂಡ್ ನನಗೇನಾಗಬೇಕಾಗಿತ್ತು ಬಿಡ ಪಿಸ್ರಿ. ನಿನ್ ಮಾತು ಯಾರಿಗ್ ಬೇಕಾಗೈತಿ? ಅವ್ರ ಪಿಸ್ರಿ, ನೀ ಯಾವ ಊರ್ ಪಿಸಾಳಿ? ಹೌದೌದು, ನನ್ನ ಮಾತು ತಗೊಂಡ್ ನಿಮ್ಗೆ ಏನಾಗಬೇಕಾಗಿಲ್ಲ. ಆ ಹುಡುಗನ ಮನಸ್ಸಿನಾಗ ಯಾಕೆ ಇಲ್ಲ ದಿಸಿ ಬೀಜ ಬಿತ್ತಾಕತ್ತೀರಿ? ನೀವಂತೂ ಕೆಟ್ಟಿಸ ಬಿಡ, ಆ ಹುಡುಗನ ಮನಸ್ಸಿನಾಗ ಅದ್ನ ಬಿತ್ತಾಕತ್ತಿರಲ್ಲ. ಯಾಕ ಏನಾದ? ನಾವ್ಯಾಕೆ ಬರಬಾರ್ದು? ನಮ್ಮ ಮನೆಗೆ ಯಾಕೆ ಯಾರು ಬರಬಾರ್ದು? ನಾವ್ಯಾಕೆ ಮ್ಯಾಗ ಹತ್ತಬಾರ್ದು? ಇದು ನಮ್ಮ ಅವ್ವ ನಮ್ಮ ಅಪ್ಪನ ಮನಿ ಐತಿ. ನಾ ಬರಕ್ಕೆ ಕುಂದ್ರಕ್ಕೆ ನಿಂದ್ರಕ್ಕೆ ಅದನ್ನೆಲ್ಲ ಬೇಡ ಅಂತೆಲ್ಲ ಹೇಳೋ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ. ಯವ್ವ ನೋಡ್ಬೆ ಹೆಂಗ್ ಮಾತಾಡ್ತಾಳ. ಏ ಯಾಕ ಹುಚ್ಚುಮುಳಿ ಕೊಟ್ಟ ಹೆಣ್ಣು ಕುಲಕ್ ಹೊರಗಂತೇಳಿ ನಿಂದೇನೈತಿ ಇಲ್ಲಿ ಕೆಲಸ? ನಡಿತೀನಿ ಏನಂತ ಅತ್ತಾಗ? ಬಂದಾಳ ಇಲ್ಲಿ ಮಾತಾಡಕ. ನಿಲ್ಲಡ, ನಿನ್ನ ಮನಿ ಅತ್ತಾಗ ಅಲ್ಲೇ ಐತಿ. ಇದು ನಿಮ್ಮ ಅಪ್ಪನ ಮನಿ ಆಗಕ್ಕಿಂತ ಮುಂಚೆ ಅವ್ರ ಅಪ್ಪನ ಮನಿನೂ ಹೌದು. ಇದನ್ ತಿಳ್ಕೊ ಮೊದಲ. ನಿನಗೆ ಹೆಚ್ಚಿಗೆ ಅಧಿಕಾರ ಆಕಿಗೆ ಐತಿ. ಅದಕ್ಕೆ ಬಂದ್ ಕುಂತ್ರು ಸುಮ್ನಿರೋದು ಅವ್ರ ಮನಿನೇ ಅಂತೇಳಿ. ಮತ್ತೆ ಹಂಗಂತೇಳಿ ಈ ಮನ್ಯಾಗ ಇದ್ದಾರ ಅದೇನಂತ ಹೊರಗಿಂದೇವ್ ಬಂದು ಒಳಗಿಂದೇವ್ ನೋಡಿಸ್ತಂತೇಳಿ ಆ ಹುಡುಗರ ಮನಸ್ಸಿನಾಗ ಎದಕ್ಕಂತ ಬಿತ್ತಾಕತ್ತೀರಿ? ಕೂಡ ಎರಡು ಮಕ್ಕಳಿಗೆ ಈ ನಮ್ನಿ ಮುಟ್ಟಿಸ್ಕೋಬೇಡ, ಮಾಡಬೇಡ, ನಾ ಬರೋದಿಲ್ಲ ಅಂತ ಹೇಳು ಅಂತ ಹೇಳ್ಕೊಡಕತ್ತೀರೇನ? ಹೊಲಸ್ ದುಷ್ಟ ಬುದ್ಧಿ ಬಿಡ್ರಿ ಅದನ್ನ, ತಲೆನ್ ತೆಗೀರದನ್ನ. ಅಮ್ಮ, ನೀವು ನನ್ನ ಮಗ್ ಮಾತ್ರ ಇಂಥವೆಲ್ಲ ಹೇಳ್ಕೊಡ್ಬೇಡ್ರಿ. ಏನು ನೀವು ಏನೇ ನಿಮ್ದು ಏನೈತೆ ನೀವು ಅಷ್ಟೇ ಇದು ಮಾಡ್ಕೊರಿ, ನೀವು ನನ್ನ ಮಗ್ಗಿಂತವೆಲ್ಲ ಹೇಳ್ಕೊಡ್ಬೇಡ್ರಿ. ಅಪ್ಪಣ್ಣ, ನಾ ಹೊಡೆದಿದ್ದಕ್ಕೆ ನಿಂಗೆ ಬೇಜಾರಾತನ? ಆ ನೋಡು, ನಾ ಬೈದ್ರ ನಾ ಹೊಡೆದ್ರ ನಿಂಗೆ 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 ನೋವು ಆಕತಿಲ್ಲ? ಮತ್ತೆ ನೀನು ಪಾಪ ಆಕಿ ನಿನ್ ಜೊತೆಗೆ ಎಷ್ಟು ಚಂದ ಆಡಕ್ ಬರ್ತಾಳ, ಆಕಿಗೆ ನೀ ಹಂಗಂದ್ರ ಆಕಿಗೆ ಬೇಜಾರಾಗಂಗಿಲ್ಲನ ಅಪ್ಪು? ಆ ಹಂಗೆಲ್ಲ ಅಂತಾರನ್ನ ಹೇಳಂಗಾರ ನೀನೇ ನೋಡೋಣ. ಅನ್ಬಾರ್ದಪ್ಪ, ಅನ್ಬಾರ್ದು, ಒಟ್ಟ ಅನ್ಬಾರ್ದು. ಎಲ್ಲರೂ ಒಂದೇ, ನೀವಿಬ್ರು ಕೂಡಿ ಆಡ್ಬೇಕು ಏನ? ಆತ. ಇಬ್ರು ಫ್ರೆಂಡ್ಸ್ ಅದಿಲ್ಲ ಈಗ? ಹೋರ್, ಇಬ್ರು ಜೊತೆಗೆ ಆಟ ಆಡೋದ್ರೆ ಇಬ್ರು ಫ್ರೆಂಡ್ಸ್ ಅದಿಲ್ಲ?
ಇಬ್ರು ಜೊತೆಗೆ ಆಟ ಆಡ್ತೀವಿ ಬಾ. ಅದಕ್ಕೆ ನಮ್ಮ ಅತ್ತಿ ನಿಮ್ಮನ್ನ ಅದಕ್ಕೆ ಸೇರೋದಿಲ್ಲಕ್ಕಿ. ಅಜ್ಜಿ, ನೀ ಅಂತೂ ಯಾವತ್ತೂ ನನಗೆ ಅಜ್ಜಿ ಆಗಲೇ ಇಲ್ಲ ಬಿಡ. ನೀನು ನನಗೆ ಅಮ್ಮನ ರೀತಿ ಒಳಗಿಲ್ಲ, ಇಲ್ಲ ಮೊಮ್ಮಗಳನ್ನ ದೃಷ್ಟಿ ಒಳಗೆ ನನ್ನ ಹತ್ರ ನೋಡೇ ಇಲ್ಲ. ಕಡೆಗೆ ನನ್ನ ಅಮ್ಮ ಆ ಸಣ್ಣ ಮಕ್ಕಳ ಮೇಲೆ ದ್ವೇಷ ಸಾಧಿಸ್ತಿ ಅಂದ್ರೆ ಏನು ಹೇಳ್ಬೇಕಾತಿದಕ್ಕೆ? ನಾಳೆ ನೀ ಸತ್ರ ನನ್ನ ಕಣ್ಣಾಗ ಒಂದು ಹನಿ ನೀರು ಬರೋದಿಲ್ಲ, ತಿಳ್ಕೊಂಬಿಡು ನೀನು. ಈ ಸತ್ತಿದ್ದೇ ಚಲೋ ಆತ ಅಂತೀನಿ ನಾನಂತ್ರು. ಏ ಏನದ ಹಂಗೆ ಮಾತಾಡೋದು? ದ್ವೇಷ ಮಾಡ್ತಾರ ದ್ವೇಷ. ನಾವು ಅವನ್ ತಾರ ಜೊತೆಗೆ ಓಡಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು. ಫಿಕ್ಸ್ ಆದ ಹುಡುಗನ ಬಿಟ್ಟು ಯಾವ್ದೋ ಒಂದು ಒಬ್ಬ ಜೊತೆ ಇವನ್ ಅದು ಊರಾನವನ್ನ ಕಟ್ಕೊಂಡು ಓಡೋಗಿ, ಜಾಸ್ತಿ ಎಲ್ಲ ಕೊಲೆಸ್ಟ್ರಾಲ್ ಅಂತಾರ ಜೊತೆ ಓಡೋಗಿ ಈಗ ನಮಗ್ ಮಾತಾಡ್ತೀಯನ? ನಮ್ಮವ್ ಸತ್ರ ಚಲೋ ಆತಂತೀಯನ? ನಿನ್ ಒತ್ತ ಒದೇಕಿಲ್ಲ ನೀನು? ಅತ್ತಿ, ನಿನ್ ಹೊಲಸ್ ಬುದ್ಧಿಗೆ ಅರ್ಧ ನಿನ್ ಗಂಡ ಸತ್ತಾನ ಅತ್ತಿ. ಏನ ಪಾಪ ಸುಳ್ಳ ಮಾವ ಸಾಯ್ಬಾರ್ದಾಗಿತ್ತು, ಯಾಕೆ ಸುಳ್ಳು ಹೇಳ್ಬೇಕು? ನೀನೇ ಸಾಯ್ಬೇಕಿತ್ತತಿ, ನೀ ಸಾಯ್ಬೇಕಿತ್ತು ನೋಡು. ನಾನು ಭಾಳ ಖುಷಿ ಪಡ್ತಿದ್ದೆ ಕರೇನ. ಆ ಅಯ್ಯೋ ನಿನ್ ಮನ್ಕಾಯಿ ಹೋಗೋಗ ನಾವು ಸಾಯ್ಬೇಕಿತ್ತ? ಹೌದತ್ತಿ, ನೀನು ನಿಮ್ಮವ್ ಸಾಯ್ಬೇಕಿತ್ತ. ಪಾಪ ಮಾ ಇರ್ಬೇಕಿತ್ತು, ಒಳ್ಳೆ ಮನುಷ್ಯ. ಇದ ಫಸ್ಟ್ ಇದ ಲಾಸ್ಟ್ ಅತ್ತಿ. ಇನ್ನೊಂದ್ಸಲ ಏನಾರ ನನ್ನ ಮಗಳಿಗಾತು ನನಗಾತು ಏನಾರ ಬಜ್ಜಿಗೆ ಬೇಜಾರಾಗಂಗ ಬಾಯಿಗೆ ಬಂದಾಗ ಮಾತಾಡಿದ್ರತಿ ಏನತ್ತಿ, ಅದು ಇಂಥವೇನಾರ ಜತಿಪತಿ ಅಂತ ತಕೊಂಡ್ ನಿಂತ್ರ ಊರಾಗ ಎಲ್ಲಾರನ್ನ ದುಂಡು ಗುಡಿಸಿ ಏನ ಹಿಂತಿಂತ ಮಾತು ಹಿಂಗ ಹಿಂಗ್ ಮಾತಾಡಕತ್ತಾರ ಅಂತೇಳಿ ಅಷ್ಟ್ರನ್ನ ದುಂಡು ಗುಡಿಸಿ ಮತ್ತ ಆಮೇಲೆ ಇಡೇ ಊರ್ ಮಂದೆ ಬಂದ್ ನಿಂದ್ರಬೇಕು ಅಂತ ಪರಿಸ್ಥಿತಿ ಮಾಡ್ತೇನತಿ. ಹುಷಾರತಿ. ನಮ್ಗೇನಾರ ಅಂದ್ರೆ ಗೊತ್ತಲ್ಲ, ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋದು ಸೀದಾ. ಹಾ ಅತ್ತೇನದು ನೋಡದಲ್ ಮತ್ತ ಪರವಾ ನೋಡ್ದೇನ ಹೆಂಗ್ ಬಾಯಿಗೆ ಬಂದಂಗ ಮಾತಾಡಿದ್ಲಕ್ಕಿ ನಿನ್ ಮಗಳು, ನಾವು ಸಾಯ್ಬೇಕಂತ. ಬರ್ಲಿ ನನ್ ಮಗ ಬರ್ಲಿ, ನನ್ ಮಗ ಬರ್ಲಿ ಅನ್ಲಾರ್ದ ಇನ್ನೇನ್ ಮಾಡ್ತಾಳ? ನೀವು ಮಾಡೋದ ಅಂತ ಕೆಲಸ ಅದಾವು. ಆ ಮಕ್ಕಳಿಗೆಲ್ಲ ಕುಣ್ಯಾಗ ಹೋಗೋ ವಯಸ್ಸಾದ್ರೂ ಇನ್ನು ಯಾವಾಗ ನಿಮಗೆ ಬುದ್ಧಿ ಬರ್ತತೆ ಏನೋ ದೇವ್ರಿಗೆ ಗೊತ್ತು. ನನಗೂ ಸಾಕು ಸಾಕಾಗಿ ಹೋಗ್ಬಿಟ್ಟತ್ತ ಹೇಳಿ ಹೇಳಿ ಹೇಳಿ. ಯವ್ವಾ ದೇವ್ರೇ, ಈ ಮನೆ ನಂಗೆ ಇರಕ್ಕಾಗಲ್ ಬಿಡಿ ಇನ್ನು. ನಾ ಊರ್ಗ್ ಹೋಕ್ಕನವ, ಊರಿಗೆ ಹೋಕ್ಕನ ತಗ, ಸುಮ್ಮನೆ ಯಾಕೆ ಇಲ್ಲಿರ್ಬೇಕು ನೋಡ್ರಿ. ಏನು ಮಾಡ್ತೀರಿ? ಹಾಂ ಅಲ್ಲ ಪಾಪ ಇರ ಅಂತೇನೆ ನಾನು, ಮತ್ತೆ ಹೋಗತ್ತೇನೆ ಅಂದ್ರೆ ನೋಡ್ರಿ ಏನು ಮಾಡ್ತೀರಿ, ನಿಮ್ಮಿಷ್ಟ. ನೀವು ಪಾಪ ಮೊದಲೇ ಗಂಡ ತೀರ್ಕೊಂಡಾರ, ನಿಮ್ಗೆ ನೊಂದು ಬೆಂದು ಸಾಕಾಗಿ ಬಂದಿರಿ, ಒಂದು ಸ್ವಲ್ಪ ಆರಾಮಾಗಿರ್ರಿ. ಅದನ್ನ ಬಿಟ್ಟು ಯಾಕೆ ಬೇಕು ನಿಮಗೆ ಇವನ್ನೆಲ್ಲ ಹೇಳೋದು ಕೇಳೋದು? ಹಾಂ ಈ ವಯಸ್ಸಾದಂಗೆ ಆದಂಗು ರಾಮ ಕೃಷ್ಣ ಅಂತೇಳಿ ಆರಾಮಾಗಿರ್ಬೇಕು. ಅದನ್ನ ಬಿಟ್ಟು ಯಾಕೆ ಸುಮ್ಮನೆ ಇದು ಏನದ ಏನ ಅಂತಾರಲ್ಲ, ಕಿಡ್ಡಿ ಮಾಡ್ಬೇಕಂತ. ನೋಡ್ದೇನ ಹೆಂಗೆ ಮಾತಾಡ್ತಾರಂತೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಬೇಕು ಇವ್ರನ್ನ. ಅಲ್ಲ ಈಗ ಇಷ್ಟು ದಿನ ನಾಯಿ ಕುನ್ನಿದ್ದಂಗೆ ಇರ್ತಿದ್ಲು, ಹೆಂಗೆ ಬಂದು ಬಾಯ್ ಮಾಡಿದ್ಲ ನೋಡಿದ್ರೆ. ಹ್ಞೂ ಬೇವ ಪಾಪ ಕೆಟ್ಟ, ಭಾಳ ಕೆಟ್ಟ, ನಿನಗೆ ಮರ್ಯಾದಿಲ್ದಂಗೆ ಮಾಡ್ತಾರೆ ಬಿಡವ ಇವರು. ಏನು ಮಾಡ್ತಿ, ನಮ್ಮ ಪರಿಸ್ಥಿತಿನೇ ಹಂಗಾಗ್ಬಿಟ್ಟತಿ. ಯವ್ವ ನೀರೆಷ್ಟು ಒಳಕ್ಕದಾವ, ಹೆಂಗೆ ಇವನ್ ಎಬ್ಸುದಂತ. ಹ್ಮ್ ಹ್ಮ್ ಹಾ ಹಗ್ಗ ಹಾಕಿ ಇದು ಮಾಡ್ಬೇಕನ. ಮಂಗಳ ಏನ್ ಮಾಡತಿ? ಅಕ್ಕ ಅಂದ್ಲ ನಾ ಕೂಡ ನೀರ್ ಸೇದಿಡು, ನಾ ಬರ್ತೇನೆ, ಬಂದ್ ಅರ್ಬಿ ಬಂಡೆ ಮಾಡೋಣ ಅಂತೇಳಿ. ಅದಕ್ಕೆ ನೋಡಾತಿದ್ದೆ, ತಡಿ ಕೊಡ ತಂದು ಸೇರ್ತೀನಿ. ಬೇಡ ಬೇಡ, ಯಾಕ ಕೈ ಅದಕ್ಕೆ ಬರ್ತಾವು ನೋವಕ್ಕವಿಲ್ಲ, ನನ್ನ ಮಾತು ಕೇಳು, ಬೇಡ. ಹಂಗೆಲ್ಲ ಮಾಡಬೇಡ. ಇದು ಏನದಂದ್ರೆ ನೀರು ಸೇದೋದು ಮಾಡೋದು ಅವೆಲ್ಲ ನಿನಗೆ ಯಾಕೆ ಬೇಕು? ಆರಾಮಾಗಿರು ಅಷ್ಟೇ. ಯಾಕ ಆರಾಮಾಗಿರು, ಬೇಡ.
ಇನ್ನೊಂದು ಮಾತು ಮಂಗಳ, ನಿಮ್ಮ ಅಕ್ಕದಾಳಲ್ಲಕ್ಕಿ ಭಾರಿ ಬೆರಿಕೆದಾಳಕ್ಕಿ. ನನ್ನ ಮಗನ್ನ ನನ್ನಿಂದ ದೂರ ಮಾಡಿ ಹೂಡಿಗೆ ಮದುವೆ ಮಾಡ್ಕೊಳಂಗೆ ಮಾಡಿಬಿಟ್ಲು. ಹಾಂ, ಅದಕ್ಕೆ ನಾ ಹೇಳ್ತೇನಲ್ಲ, ಆಕಿ ಮಾತು ಮಾತ್ರ ಕೇಳಿಸ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಹಿಂಗೆ ಏನಾರು ಕೆಲಸ ಹೇಳ್ತಾಳಲ್ಲ, ನನ್ಗೆ ಆರಾಮಿಲ್ಲ, ಸುಸ್ತಾಗೈತಿ, ಮೈಕೈ ನೋವು, ಅದು ಇದು ಅಂತೇಳಿ ಕಾರಣ ಹೇಳಿ ತಪ್ಪಿಸ್ಕೊಂಬಿಡು. ಒಂದು ಕೆಲಸ ಮಾಡಕ್ ಹೋಗ್ಬೇಡ. ಏನು ಹಾಂ, ನಾನೇನಾರ ಮಾಡಬೇಡ ಅಂತ ನಿನಗೆ ಹೇಳಿದ್ರೆ ಮತ್ತೆ ಅವ್ರಿಗೆ ಸಿಟ್ಟು ಬರ್ತೈತಿ. ನೀನೇ ಕೆಲಸ ಮಾಡಲಿಲ್ಲ ಅಂದ್ರೆ ಹೌದಿಲ್ಲ, ಆರಾಮಾಗಿರ್ಬೋದಾ? ನಾನು ಯಾಕೆ ನೀನು ಕೆಲಸ ಮಾಡಬೇಡ ಅನ್ನತೀನಿ ಅಂದರೆ, ಈಕಿ ನಮ್ಮ ಅಣ್ಣಗ ನಾನು ಭಾಷೆ ಕೊಟ್ಟೇನಿ, ಚಲೋ ನೋಡ್ಕೊಂತೀನಿ, ಒಂದೀಟು ಏನೂ ತ್ರಾಸ ಆಗ್ಲಾರ್ದಂಗೆ ನೋಡ್ಕೋತೀನಿ ಅಂತೇಳಿ. ನೀ ಇಷ್ಟು ಕೆಲಸ ಮಾಡಿದ್ರೆ ನಂಗೆ ತ್ರಾಸ ಆಕತ್ತಿಲ್ಲ ಮಗಳೇ? ಹಾಂ, ಹ್ಞೂ ಇಲ್ಲತ್ತಿ, ನಂಗೇನು ತ್ರಾಸಾಗಲ್ಲ. ನಿಂಗೆ ಗೊತ್ತಾಗಲ್ಲ, ತ್ರಾಸ ಆಕತ್ತವ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು. ಯಾಕಂದ್ರೆ ಅಷ್ಟು ಕೆಲಸ ಮಾಡಿದ್ರೆ ಅದಕ್ಕೆ ಬರ್ತದವ ಕೈ ಮೈ. ಇವು ಹಗ್ಗ ಕಟ್ಟಿ ಎಳೆದ್ರ ಕೈ ಎಲ್ಲ ಸಿಪ್ಪಿ ಕಿತ್ತಂಗ ಆಕತ್ ಗೊತ್ತಾನ? ಹೌದಾ, ಸಿಪ್ಪಿ ಕೀಳ್ತತ? ಮತ್ತೀಗ ಏನು ಮಾಡೋದೀಗ? ಏನು ಮಾಡೋದಂದ್ರೆ ಬೇಡ, ಕೆಲಸ ಮಾಡಬೇಡ, ನನ್ನ ಮಾತು ಕೇಳು. ಕೆಲಸ ಮಾಡಬೇಡ, ಕೈ ಸುಲಿತೈತಿ ಅಕ್ಕ, ನಂಗೆ ನೀರು ಜಗಕ್ಕೆ ಬರಂಗಿಲ್ಲ ಅಂತ ಹೇಳಿ ಉಳ್ಕೋಬೇಕು. ಏನ ನಾ ಹೇಳಿದೆ ಮತ್ತೆ ನಿಮ್ಮ ಮಾವಗೆ ಸಿಟ್ಟು ಬರ್ತೈತಿ, ದೊಡ್ಡ ಮಾವಗ. ಅದಕ್ಕೆ ನಾ ಏನು ಹೇಳೇನಂತ ಹೇಳ್ಬೇಡ, ನೀ ಆರಾಮಾಗಿರ್ಬೇಕು. ನಿಮ್ಮವ್ವ ನಿಮ್ಮಪ್ಪಗ ನಾನು ಭಾಳ ಚಂದ ನೋಡ್ಕೋತೇನೆ ಅಂತ ಹೇಳೇನಿ. ಈಗ ನೀ ಇಷ್ಟೆಲ್ಲ ಕೆಲಸ ಮಾಡಿ ಅಂತ ಗೊತ್ತಾದ್ರೆ ಅವ್ರಿಗೆ ಎಷ್ಟು ಬೇಜಾರಾಕೈತಿ. ನಿಮ್ಮ ಅವ್ಗಂತರೂ ಕಣ್ಣಾಗ ನೀರ ಬರ್ತಾವ ಗೊತ್ತನ. ನಿಮ್ಮವ್ವ ಅಳೋದು ನಿಂಗೆ ಇಷ್ಟನಾ? ಇಲ್ಲಪ್ಪ, ಅಕ್ಕಿ ಅಳಬಾರ್ದು. ಮತ್ತು ನೀ ಆರಾಮಾಗಿರ್ಬೇಕು ಬೇಡ? ಹ್ಞೂ ಹ್ಞೂ ಆರಾಮಾಗಿರ್ಬೇಕು. ಆದ್ರೆ ನಾ ಪಾಪ ಇಷ್ಟಿಷ್ಟು ಕೆಲಸ ಮಾಡಿದ್ರೆ ಏನಾಕತ್ತತಿ ಬಿಡತ್ತಿ, ಏನಾಗಲ್ಲ, ಸ್ವಲ್ಪ ನೀರಲ್ಲ ಅತ್ತಿ. ನಾ ಕೆಲಸ ಮಾಡಿದ್ರೆ ನನ್ನ ಕೈ ಸಿಪ್ಪಿ ಸುಲಿತಾವು, ನೀ ಮಾಡು, ಏನಾಗಲ್ಲ. ನೀ ಮತ್ತೆ ಈ ಕುಂತೆ ಮಾಡ್ತಿ. ಬಾ ಜಗ್ ಬಾ, ನೀರ್ ಜಗ್ ಬಾ. ಅಯ್ಯೋ ದೇವ್ರೆ, ನಿನಗ ಕೆಲಸ ಮಾಡ್ಬೇಡ ಅಂತ ಹೇಳಕತ್ತೀನಿ, ನಾ ಮಾಡ್ಲೆ? ಹೋಗ ಹೋಗು, ನಾ ಯಾಕೆ ಮಾಡ್ಲಿ? ಏನಾಗಲ್ಲ ಮಾಡತ್ತಿ, ನನ್ ಕೈ ಸಿಪ್ಪಿ ಸುಲಿತಾವಿಲ್ಲ ಪಾಪ, ನೀ ಮಾಡಿ ಏನಾಗೋದಿಲ್ಲ. ಅಲ್ಲಿ ಅಕ್ಕ ಕೆಲಸ ಭಾಳ ಆಕತ್ತಂತ. ನನ್ನ ಗಂಡ ಹೇಳಾನ, ನಿನ್ ಮಗ ಸಣ್ಣವ ಹೇಳಾನ ಕೆಲಸ ಹಂಚ್ಕೊಂಡ್ ಮಾಡ್ರಿ ಅಂತೇಳಿ. ಈಗ ನನ್ನ ಕೈ ಸಿಪ್ಪಿ ಸುಲಿತೈತೆ, ಬಾ ನೀ ಜಗ್ ಬಾ, ನೀರ್ ಜಗ್ ಬಾ. ಏ ನಾ ಮಾಡಲ್ಲ ಬಿಡು. ಹೌದಾ, ಹಂಗಾರೆ ನಾನು ನೀರು ಸೇರ್ತೇನೆ ಬಿಡು, ಮತ್ತೇನು ಮಾಡೋದು? ನನ್ನ ಕೈ ಸಿಪ್ಪಿ ಸುಲಿಲಿ, ನಮ್ಮ ಅಪ್ಪನ ಮುಂದೆ ಹೇಳ್ತೇನೆ, ನನ್ನ ಕೈ ಸಿಪ್ಪಿ ಸುಲ್ದತ್ತಿ ಅತ್ತಿ, ನಾ ಕೆಲಸ ಮಾಡಕತ್ರ ಸುಮ್ಮನೆ ಇದ್ಲಂತ ಹೇಳ್ತೇನೆ. ಅಬ್ಬಾಬಾಬಾ, ಅಯ್ಯೋ ದೇವ್ರೆ, ಇದೇನೇ ಉದು ಕೊಟ್ಟು ಬಾರ್ಸು ತೊಗೊಂಡಂಗಾತು. ಅಲ್ಲ, ನಿಮ್ಮ ಅಪ್ಪನ ಒಂದ ನನ್ನ ಬಗ್ಗೆನೇ ಚಡ ಹೇಳ್ತೀಯೇನು? ಆತಿ ನೀರ್ ಸೇದ್ ಬಾ. ಅಯ್ಯೋ ದೇವ್ರೆ, ಹೋಗು ಕೊಡತಾರ ಹೋಗು. ಅಲ್ಲ, ಅಕ್ಕಿನ ಮಾಡ್ಕೊಂತಾಳ್ ಬಿಡು, ನೀ ನನಗರ ಎದಕ್ಕೆ ಹೇಳ್ತಿ? ನೀನು ಮಾಡ್ಬೇಡ, ನಾನು ಮಾಡಲ್ಲ. ಅತ್ತಿ ಮಾಡ್ಲಿಲ್ಲ ಅಂದ್ರೆ ಏನದ ಏನ ಕೆಲಸ ಭಾಳ ಆಕೈತಂತೆ ಆಕಿಗೆ, ಅಕ್ಕಗ. ನನ್ನ ಗಂಡ ಹೇಳಾನ, ಇಬ್ರು ಹಂಚ್ಕೊಂಡ್ ಮಾಡ್ರಿ, ನೀ ಬರೇ ಕುಂತ್ ಕಾಲ ಕಳಿಬೇಡ ಅಂದನ. ಅದಕ್ಕೆ ಮತ್ತು ನನ್ನ ಕೆಲಸ ನೀ ಮಾಡ, ನಂಗೆ ತ್ರಾಸ ಆಕೈತಲ್ಲ ಅದಕ್ಕೆ. ಅಲ್ಲೈತ್ ನೋಡ್ಕೊಡ, ಅದನ್ನ ತಗೊಂಡ್ ಜಗ್ ಬಿಡು, ನಾ ಒಳಗೆ ಹೋಗ್ತೀನಿ. ಅಕ್ಕ ಬಂದೇನೆ?
ನೀರ್ ಸೇದಿದ್ಯಾ? ಹಾ, ನೀರ್ ಸೇದಾತಿದ್ದೆ. ಅತ್ತಿ ಬಂದ್ಲ, ನೀ ಹೋಗವ ನಾ ಸೇರ್ತೇನೆ ಅಂದ್ಲ, ಅದಕ್ಕೆ ಒಳಗ್ ಹೊಂಟೇನಿ. ನನ್ನ ಕೈ ಸಿಪ್ಪಿ ಸುಲಿತೈತಂತೆ, ಹಗ್ಗ ಬಿರ್ಸೈತಲ್ಲ, ನಂಗೆ ನೋವು ಆಕೇತಂತ, ಅದಕ್ಕೆ ಅತ್ತಿನೇ ಸೇರ್ತಾಳಂತ. ಅಯ್ಯ, ನಾ ಎಲ್ಲಂದನಿ, ನಾ ಎಲ್ಲಿ ಸೇದಕ್ ಹೋಗ್ಲಿ? ಅದು ಸಸ್ತಾರ ಮನ್ಯಾಗಿದ್ಮೇಲೆ ನಾ ನನ್ನ ಕೈಲಾಗಲ್ ಬಿಡು. ಏನಾರ ಮಾಡ್ಕೊರಿ, ಕೆಲಸ ಮಾಡ್ಯಾರ ಮಾಡಿ, ಬಿಟ್ರ ಬಿಡ್ರಿ. ಅತ್ತಿ ಎತ್ತಿ ಹೋಗೇ ಬಿಡ್ತು ನೋಡು. ಹೋಗ್ಲಿ ಬಿಡು, ನೀ ಬಾಂಡೆ ತಿಕ್ತಿ ಹಂಗಾರ, ನಾವು ನೀರ್ಗೆ ಜಗ್ತೀನಿ ನಾನು. ನನಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ಬಾಂಡೆ ತಿಕ್ಬೇಕಾ? ಹ್ಞೂ ಆತ್, ತಿಕ್ತೇನೆ. ನೀವು ನೀರು ಸೇದ್ಕೊಂಬರ್ರಿ ಹಂಗಾರ. ಇವ್ರು ಹೇಳ್ಯಾರ ನಿಮ್ಗೇನ ಕೆಲಸ ಭಾಳ ಆಕೇತಂತ, ಅದಕ್ಕೆ ನಿಮ್ಮ ಮಾಮ ಹೇಳ್ಯಾನ ನೀನು ಸೇರ್ಕೊಂಡು ಮಾಡ ಅಂತೇಳಿ. ಹ್ಞೂ ನಾವಿಬ್ರು ಅಕ್ಕ ತಂಗಿ ಯಾವಾಗೂ ಹಿಂಗೆ ಇರ್ಬೇಕು, ಯಾರ ಮಾತನ್ನು ಕೇಳಬಾರ್ದು. ನಾವಿಬ್ರು ಖುಷಿಯಾಗಿರ್ಬೇಕು. ಏನ ನಿಂಗೆ ಏನಾರ ತ್ರಾಸಾದ್ರೆ ನಾ ಮಾಡ್ತೀನಿ, ನಂಗೆ ಏನಾರ ತ್ರಾಸಾದ್ರೆ ನೀ ಮಾಡು. ಇಬ್ರು ಹಿಂಗೆ ಇರ್ಬೇಕು. ಏನ ಅತ್ತಿ ಮಾತು ಕೇಳಬೇಡ. ಅತ್ತಿ ಬರೇ ನನ್ನ ಮ್ಯಾಗಿನ ಸಿಟ್ಟಿಗೆ ಏನಾರ ಒಂದು ಹೇಳ್ತತಿ, ಅದಕ್ಕೆ ಅತ್ತಿ ಮಾತು ಕೇಳಬೇಡ. ಹ್ಞೂ ಆತು, ಕೇಳಂಗಿಲ್ಲ. ಹ್ಞೂ ಶಾಣೆ ನಮ್ಮ ತಂಗಿದ್ದಂಗೆ ನೀನು. ಹ್ಞೂ ಬಾಂಡೆ ತಿಕ್ತಿರ್ತೇನೆ, ನೀವು ನೀರು ತೊಂಬರ್ರಿ.
ಆದ್ರೂ ಏನ ಅನ್ರಿ ಗಿರ್ಜಕ್ಕರ, ಒಂಥರ ಈ ಅರ್ಬಿ ಒಳಗ ಒಂಥರ ಭಾರಿ ಕಾಣ್ತಿರ್ ಬಿಡ್ರಿ. ಹಾ.
ಅಯ್ಯೋ shantakka, ನಿಮ್ಗೆ ಎದಕ್ ಬೇಕು ಬಿಡ್ರಿ, ಹೆಣ್ಮಕ್ಳ ಏನ್ ಹಾಕೊಂಡ್ರಿ ಏನ? ಅಯ್ಯೋ ದೇವ್ರಿ, ಅದನ್ನ ಮತ್ತೆ ಹೇಳ್ತೀರನ?
ಅಲ್ಲ, ಇಡೇ ಊರಾಗ ಯಾರು ನೈಟಿ ಹಾಕೊಂಡು ಅಡ್ಯಾಡ್ತಿದ್ರು ಹೇಳಂಗಾರ ನೀನ ನೋಡಣ. ಇತ್ತಿತ್ತಾಗ ಯಾಕ ಈ ಗಿರ್ಜಕ್ಕರ್ ನೈಟಿ ಹಾಕೊಂಡು ಅಡ್ಯಾಡಕತ್ತಾಗಿಂದ ಎಲ್ಲ ಹೆಣ್ಮಕ್ಳು ಹಾಕೊಂಡು ಅಡ್ಯಾಡಕತ್ ಬಿಟ್ರು.
ಗೌಡ್ರೆ, ಏನ್ ಇವ್ರಾಗ ಯಾರಿಗೂ ಏನು ಗೊತ್ತೇ ಇಲ್ಲ ಅನ್ನಂಗ ಹೇಳ್ತೀರಪ್ಪ ಆತಾಗ. ಇವ್ರಾಗ ಎಲ್ಲರಿಗೂ ಗೊತ್ತಪ್ಪ ಯಾರು ಏನ್ ಫ್ಯಾಷನ್ ಮಾಡ್ತಾರ ಬಿಡ್ತಾರ. ಫ್ಯಾಷನ್ ಅಂದ್ರೆ ಏನಂತೇಳಿ ಊರನಾರು ನೋಡಿ ಕಲಿಬೇಕಪ್ಪ ಮತ್ತೆ. ಹಾ ಗೊತ್ತನ್ರಿ ಗೌಡ್ರೆ, ನಿಮಗ್ ಗೊತ್ತಿಲ್ಲ, ನಾ ಹಾಕೊಳ್ಳೋದ್ ನೋಡಿ ಎಲ್ಲರೂ ಕಲ್ತಾರನ್ರಿ ಗೌಡ್ರೆ? ನೀವು ತೀರಾ ಹೇಳ್ತೀರಪ್ಪ ನೀವರ ಆತಾಗ. ಈಗ shantakka ಹಾಕೊಳಕತ್ತಾಳನ್ರಿ? ಎಷ್ಟ್ ಸಲ ಆತ್ ನಾನು ಹಾಕೊಳಕತ್ತಿ, ಶಾಂತ ಕೊಟ್ಟ ಹಾಕೊಳಕತ್ತಿಲ್ಲ, ಅದ ಆಕಿಗ್ ಬಿಟ್ಟಿದ್ದು. ಹಂಗ ಹಾಕೋಬೇಕನ್ನಾರ ಹಾಕೋತಾರ, ಹಾಕೋಬೇಡ ಅನ್ನೋರು ಹಾಕೊಳಂಗಿಲ್ಲ ಅಷ್ಟೇ.
ಹೌದ್ ಬಿಡ್ರಿ. ಆದ್ರ ನನ್ ಸೊಸಿ ಕಲ್ಸಿದ್ ಮಾತ್ರ ನೀವಾರಿಪ್ಪ, ನನ್ ಸೊಸಿಗೆ ಎಲ್ಲಿ ಗೊತ್ತಿತ್ತು?
ಹೌದನ? ನಿಂಗೇನ್ ಗೊತ್ತಿದ್ದಿದ್ದಿಲ್ಲ? ಗೊತ್ತಿತ್ತಪ್ಪ, ನಾನು ಈ ಟಿವಿಗಳಿಗೆಲ್ಲ ನೋಡ್ತಾ ಇದ್ನಲ್ಲ. ಹಾ ಅತ್ತಿಯರ, ಈ ಮನಿನ ಈ ಮುಂಚಿ ಬಾ ಮುಂಚಿದಿರ್ಲಿ, ಅದ್ ಹಿಂದಿಂದೆಲ್ಲ ಕೆಡಿ ಹೊಸದ್ ಕಟ್ಸನತ್ತಿ. ರೊಕ್ಕಿಲ್ಲಲೇಪ, ರೊಕ್ಕ ಎಲ್ಲಿಂತಾರ? ನಾ ಮನಿ ಕಟ್ಸಕ್ಕೇನ್ ಸುಮ್ಮನೆ ಬರ್ತತನ? ದುಡಿಯೋದು ತಿನ್ನೋದಕ್ಕ ಆಗೇತಿ. ಅದನ್ನ ಹೇಳೋದು, ದುಡಿಯೋದು ತಿನ್ನೋದು ದುಡಿಯೋದು ತಿನ್ನೋದು ಅಂತೀರಪ್ಪ ತಗೋ. ನಮ್ಮ ಅಪ್ಪಗೆ ಹೇಳ್ತೀನಿ, ಒಟ್ಟು ರೊಕ್ಕ ಇಸ್ಕೊತೀನಿ, ನೀವು ಒಟ್ಟು ರೊಕ್ಕ ಜೋಡಿಸ್ರಿ, ಹಿಂದಿನ ಕಟ್ಟಿಸ್ಕೊಳ್ಳೋಣ ಅದನ್ನ ತಗೋ. ಸಾಕಾಗಿ ಹೋಗೈತೆ ನನಗಂತೂ ತಗೋ. ಆಟ್ರಾಗ ಮಣ್ಣು ಉದುರ್ತತಿ, ಬಾಳ್ಗಿ ಪಾಳ್ಗಿ ಇಟ್ಟಿದ್ವಲ್ಲ ತಳಗ್ ಬೀಳ್ತಾವ ಒಂದಳತಿ. ಅಯ್ಯೋ ಇರಾಕಾಗವಲ್ತು ಬಿಡುವಲ್ತು. ಆಯ್ತು ತಗೋರೋ, ಹಂಗ ಮಾಡೋಣ ಹಂಗಾರ. ಬರ್ಲಿ ನನ್ನ ಮಗ ಬರ್ಲಿ, ಅವ್ನು ಹೇಳ್ತೇನೆ, ಹೇಳಿ ರೊಕ್ಕ ಜೋಡಿಸಿ ಮುಗ್ಸನಂತ. ಮತ್ತೇನು ಮಾಡೋದು? ನೀನು ಯಾಕೆ ದಿನ ಹೊತ್ತೊಂಡ್ರೆ ಬರೀ ಅದ್ರದ ರಾಡೆ ನಿನಗೆ. ಅದು ಹಂಗಾಗೈತಿ ಹಿಂಗಾಗೈತಿ ಮಣ್ಣು ಬೀಳಾಕತ್ತೈತಿ ಅಂತೇಳಿ ಹೇಳಿ ಹೇಳಿ ತಲೆ ಇಡ್ಸಾಕತ್ತಿ. shantakka, ನನ್ನ ಸೊಸಿ ನನ್ನ ಮಗನ ಮನಿ ನೋಡ್ಬೇಕು ನೀನು, ಎಂಥ ದೊಡ್ಡದೈತಿ ಗೊತ್ತಾ? ಹೌದಾ? ಹ್ಞೂನ shantakka, ಒಂದ್ಸಲ ಬರ್ರಿ ಬರ್ರಿ ಅಂತೀನಿ, ನೀವು ಬರೋದೇ ಇಲ್ಲ ಆತಾಗ. ಒಂದ್ಸಲ ಬರ್ರಿ, ಅದನ್ನ ನೋಡ್ರಿ, ಅದೇ ಟೈಪೇ ಕಟ್ಟಿಸ್ಬೇಕು ಅಂತ ನಿಮಗೆ ಅನಿಸ್ತದ ಬೇಕಾದ್ರೆ ನೋಡ್ರಿ.
ಅಯ್ಯೋ, ಭಾಳ ದೊಡ್ಡದೈತಂತಲ್ರಿ ಅದು. ಆ ಅಷ್ಟು ದೊಡ್ಡ ಮನೆ ನಾವೆಲ್ರಿ ಕಟ್ಸಕ್ಕಾಕತ್ರಿ ಗಿರ್ಜಕ್ಕ? ಆಗಲ್ ಬಿಡ್ರಿಪ್ಪ. ಅದೇನ ಕರೆ, ಆದ್ರೆ shantakka ಮಸ್ತ್ ಕಟ್ಸ್ಯಾರ ಅದನ್ನ. ಅದೇನ್ ಸ್ವಂತದ್ದಲ್ ಬಿಡು, ನಾ ಇದ್ದಿದ್ದ ಹೇಳ್ತಾನಲ್ಲ.
ಯಾರ್ದ ಬಾಡಿಗೆ ಮನಿ ನೋಡಿ ಹಂಗೆ ಕಟ್ಟಿಸ್ಬೇಕು ಅನ್ಕೊಂಡ್ರ ಹಳ್ಳ್ಯಾಗ ಇಲ್ಲಿ ಅಲ್ರಿ, ಇದ್ದಿದ್ ಮನಿ ಕೆಡ್ವಕಾಕತ್ತೇನ್ರಿ ಹೇಳ್ರಿ ಹಂಗಾರ ನೀವ ನೋಡೋಣ.
ಇರ್ಲಿ ಬಿಡ್ರಿ, ಹಂಗಾಗ್ಲಿ ಕಟ್ಟತ್ತೆ. ಹಿಂದ್ ಕೆಡಿ ಒಂಚೂರು ಅಡಿಗೆ ಮನೆ ಒಂಚೂರು ಪಸಂದ್ ಮಾಡಂತಡ್ರಿಪ್ಪ. ಅದು ಯಾಕ ಭಾಳ ಇದಾಗೈತಂತ ಈಕಿನೂ ದಿನಾನು ಅಂದ ಅಂತಿದ್ಲ. ಒಟ್ಟು ರೊಕ್ಕದ ಇದು ಮಾಡಿ ಅದೊಂಚೂರು ಕಟ್ಸನಂತ. ಅತ್ತಿ ಇವ ಹೇಳ್ತೇನೆ ಬಿಡ, ನಿಂದೇನು ಹೊತ್ತೊಂಟ್ರೆ ಮುಗಿಯೋದೇ ಇಲ್ಲ ತಗ. ಹೋಗ್ ಒಟ್ಟು ಚಾ ಮಾಡ್ಕೊಂಬರೋಗ. ಮತ್ತೆ ಗಿರ್ಜಿ ಆರಾಮದಿಯನ್ಲೆ? 2 ದಿನ ಮತ್ತೆ ಮಗನ ಮನೆಗೆ ಹೋಗಿದ್ದೇವ, ನಿಂದ ಆರಾಮ್ ಬಿಡ್ಲೆ. ಅತ್ತ ಮಗನ ಮನಿ ಮತ್ತೆ ವಾಪಸ್ ಬರೋದು ಹೋಗೋದು, ಅಯ್ಯೋ ಅಯ್ಯೋ ಅಯ್ಯೋ, ಆರಾಮ್ ಬಿಡ್ಲೆ ನಿಂದ ಜಿಂದಗಿ, ಹೌದಲ್ಲ? ಹಾ, ಮಗನ ಮನೆಗೆ ಬೇಕಂದ ಮಗನ ಮನೆಗೆ ಹೋಗಿ, ಇಲ್ಲಿ ಬೇಕಂದ ಇಲ್ಲೇ ಬರ್ತಿ, ಯಾವ್ದು ಚಿಂತಿಲ್ಲ. ಮಲ್ಲೇಶಣ್ಣ ಅಂತೂ ಭಾರಿ ಆರಾಮದಾನ ಅದಲ್ಲ? ಓ ಕೆಟ್ಟ ಆರಾಮದೇನ್ ನೋಡಿ shantakka, ಆರಾಮದೇನ್ ನೋಡುವ. ಜೀವನ ಇಷ್ಟು ಸರಾಗವಾಗಿ ಹೊಂಟೈತಿ ಅಂದ್ರೆ ಯಾವುದು ಚಿಂತಿಲ್ಲ ನೋಡು. ಏನ್ ತರ್ಬೇಕು ಮಾಡ್ಬೇಕು ಹಾಕ್ಬೇಕು ಬಿಡ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ನನ್ನ ಮಗ ಸೊಸಿ ಇಬ್ರು ದುಡಿತಾರ. ನನ್ನ ಮಗ ಅಂತ ತಿಂಗಳಿಗೆ ಸಂತಿಗೆ ಏಟ್ ಬೇಕಾಟ್ ರೊಕ್ಕ ಕೊಟ್ಟು ಕಳ್ಸಿರ್ತಾನ, ಹಾಕಿಸ್ಕೊತೀನಿ. ಸ್ವಂತ ಮನೆ ಐತಿ, ತಿಂತೇವಿ ಉಣ್ತೇವಿ, ಆರಾಮಾಗದೇವಿ. ಅವ್ರು ದುಡ್ದು ಅವ್ರ ಜೀವನ ನಡ್ಸ್ಕೊಂಡು ಹೊಂಟಾರ. ಹಾಂ.
ಈ ಖುಷಿಯಾದ ಸಂಬಂಧಗಳ ಒಳಗುಟ್ಟಿ ಏನ್ರಿ ಗಿರ್ಜಕ್ಕ ನಿಮ್ಗೆ ಅನ್ಸೋ ಮಟ್ಟಿಗೆ ಏನಿರ್ಬೋದು ಅಂತೀರಿ?
ಗೌಡ್ರೆ, ನಾ ಒಂದು ಮಾತು ಹೇಳ, ಎಲ್ಲ ನಮ್ಮ ಕೈಯಾಗ ಇರ್ತೈತೆ ನೋಡ್ರಿಪ್ಪ. ಅಷ್ಟೇ. ನಾವು ಅತ್ತಿಗಳು ಅದಾರ, ಮಗ ಸೊಸಿ ಆರಾಮಾಗಿರ್ಲಿ, ಎಲ್ಲರ ಹೋಗ್ಲಿ ಎಲ್ಲರ ಬರ್ಲಿ, ಆರಾಮಿರ್ಲಿ, ನಮ್ಮನ್ನ ಒಂದ್ ಚಲೋ ನೋಡ್ಕೊಂತಾರಲ್ಲ ಅಷ್ಟ ಸಾಕ್ ಬಿಡು. ಅವ್ರ ಖುಷಿಗೆ ಯಾಕೆ ನಾವು ಅಡ್ಡೆ ಆಗ್ಬೇಕು ಅಂತ ನಾವು ಅನ್ಕೊಂಡ್ರೆ ಅತ್ತಿಗಳು ಅದಾರ, ಮುಗಿದೋತ್. ಮನಿ ಆರಾಮಾಗಿರ್ತೈತಿ, ತಣ್ಣಗಿರ್ತೈತಿ, ನೆಮ್ಮದಿಯಾಗಿರ್ತೈತಿ. ಎಲ್ಲ ಒಂದು ಅಡ್ಡಾಡ್ ಹೋಗುದು, ಜಗಳ ಮಾಡೋದು, ಅದೇ ಯಾಕೆ ಹಂಗ, ಇದು ಯಾಕೆ ಹಿಂಗ, ಅದು ಯಾಕೆ ಮಾಡಿದ್ರಿ, ಇದು ಯಾಕೆ ಮಾಡಿದ್ರಿ, ನೀವು ಅದು ಯಾಕೆ ಕೊಟ್ರಿ, ಇಬ್ರು ಗಂಡ ಇಂತ ಎಲ್ಲಿ ಹೋಗಿದ್ರಿ, ಯಾಕೆ ಬಂದ್ರಿ, ಹಂಗ 108 ಪ್ರಶ್ನೆ ಮಾಡ್ಕೊಂತ ಕಿರಿಕಿರಿ ಮಾಡಕತ್ರೆ ಅಲ್ಲಿಗೆ ಹಾಳಾಗಿ ಹೋಕತಿ. ಇಷ್ಟೇ ಇಷ್ಟೇ ನೋಡ್ರಿ ನೋಡ್ರಿ. ನೀ ಹೇಳೋದು ಬರಬರಿಲೆ. ಈಗ ನೀನೇ ಆರಾಮಾಗದಿಯಲ್ಲ shantakka, ಏನು ಏನಾಗಿತ್ವ? ಬೇಕಾದಂಗ ಮಗ ಸೊಸಿ ಆರಾಮಾಗೆ ಅದಾರ. ಮತ್ತೆ ಆತಿಲ್ಲ ಏನ್ ಜಗಳ ಐತೆನ? ಮನೆನಕ್ಕಿ ಅನ್ನೋದಷ್ಟೇ ಆದ್ರೆ ಮನೆ ಜಗಳ ಬರ್ಬೇಕಂದ್ರೆ ಮನೆನಕ್ಕಿ ಆದ್ರೂ ಬರ್ತೈತಿ ಗೊತ್ತನ? ಆರಾಮಾಗದಿಲ್ಲ. <laughs>